Shri Swami Samarth Shri Akkalkot Shree swami samarth seva kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಮ್ಮ ದಿನ ಅತ್ಯಂತ ಆನಂದದಿಂದ ನಮ್ಮ ಸ್ವಾಮಿ ಮಹಾರಾಜ ನಿಮ್ಮೆಲ್ಲ ಒಳ್ಳೆಯ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡಲಿ ಅಂತೇಳಿ ಸ್ವಾಮಿ ಮಹಾರಾಜ ಚರಣಕ್ಕೆ ಪ್ರಾರ್ಥನೆಯನ್ನು ಮಾಡುತ್ತಾ ಇವತ್ತಿನ ಒಂದು ಹೊಸ ವಿಡಿಯೋನ ಆರಂಭ ಮಾಡ್ಕೊಂಡು, ಅದರ ಜೊತೆಗೆ ನವರಾತ್ರಿ ಕೂಡ ಆರಂಭ ಆಗೈತಿ. ಮೊದಲನೇದಾಗಿ ಎಲ್ಲ ನನ್ನ ಕುಟುಂಬದವ್ರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಅದೇ ರೀತಿ ಅಷ್ಟೇ ಆನಂದದಿಂದ ಮತ್ತು ನಿಮ್ಮೆಲ್ಲ ಒಳ್ಳೆಯ ಇಚ್ಛೆಗಳ ನಿಮ್ಮೆಲ್ಲ ಕೋರಿಕೆಗಳು ಈ ನವರಾತ್ರಿ ಪೂರ್ಣ ಆಗಲಿ ಅಂತ ಹೇಳಿ ಇವತ್ತಿನ ಒಂದು ಸ್ವಾಮಿ ಸೇವೆ ವಿಡಿಯೋನ ಆರಂಭ ಮಾಡ್ಕೊಂಡು. ಈಗ ಭಾಳ ದಿನ ಆಯಿತು ಯಾವುದೇ ರೀತಿ ಒಂದು ಸ್ವಾಮಿ ಸೇವೆ ವಿಡಿಯೋ ಅಥವಾ ಸ್ವಾಮಿ ಅನುಭವನ ಶೇರ್ ಮಾಡ್ಕೊಂಡಿಲ್ಲ. ಇವತ್ತೊಬ್ಬರು ಸ್ವಾಮಿ ಭಕ್ತರ ಅವ್ರ ಅನುಭವನ ಶೇರ್ ಮಾಡ್ಕೊಂಡರು. ಆ ಅನುಭವನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಕನು. ವಿಡಿಯೋನ ಕೊನೆ ತನಕ ನೋಡ್ರಿ ಮತ್ತು ಹೆಚ್ಚಿನ ಪ್ರಮಾಣದಾಗ ಸ್ವಾಮಿ ಸೇವೆನ ಪ್ರಸಾರ ಮಾಡಿರಿ. ಮೊದಲನೇದಾಗಿ ಸ್ವಾಮಿ ಸೇವೆಯನ್ನು ನೀವು ಸ್ವಾಮಿ ಸೇವೆನ ಆರಂಭ ಮಾಡಿದ ಕೂಡಲೇ ಯಾವುದೇ ರೀತಿ ಸಣ್ಣ ಪುಟ್ಟ ಸ್ವಾಮಿ ಸೇವೆ ಅನುಭವಗಳು ಬಂದಿರಂದ್ರೆ ಶೇರ್ ಮಾಡ್ಕೊರಿ. ಯಾಕಂದ್ರೆ ನೀವು ಅನುಭವಿಸ್ತಿದ್ದ ನೋವು ಅಥವಾ ನೀವು ಇದ್ದಂಥ ಸಮಸ್ಯೆ ಅನೇಕ ಜನ ಅನುಭವಿಸ್ತಿರ್ತಾರೆ. ಅವ್ರಿಗೆ ಒಂದು ನೀವು ಮಾಡಿದಂಥ ಸೇವೆ ಅಥವಾ ನೀವು ಅನುಭವ ನೀವು ಶೇರ್ ಮಾಡ್ಕೊಂಡಂಥ ಅನುಭವ ಒಂದು ಅವ್ರ ಸಮಸ್ಯೆಗೆ ಪರಿಹಾರ ಆಗ್ಬೋದು ಅಥವಾ ಅವ್ರ ಜೀವನಕ್ಕೆ ಒಂದು ದಾರಿ ದೀಪ ಆಗ್ಬೋದು. ಹಾಗಾಗಿ ಹೆಚ್ಚಿನ ಪ್ರಮಾಣದಾಗ ಸ್ವಾಮಿ ಸೇವೆಯನ್ನು ಪ್ರಸಾರ ಮಾಡಿ ಮತ್ತು ಸ್ವಾಮಿ ಸೇವೆಯನ್ನು ಮಾಡ್ರಿ ಅನ್ಕೋತ ಇವತ್ತಿನ ಅನುಭವಕ್ಕೆ ಆರಂಭ ಮಾಡೋಣ. ಈ ಅನುಭವನ ಒಬ್ಬರು ಭಕ್ತರ ತಮ್ಮ ಅಣ್ಣನ ಜೀವನದಲ್ಲಿ ನಡೆದಂಥ ಒಂದು ದುರಂತದಿಂದ, ಆ ದುರಂತ ಘಟನೆ ಅದು ದುರ್ಘಟನೆಯಿಂದ ಸ್ವಾಮಿ ಸೇವೆ ಮುಖಾಂತರ ಯಾವ ರೀತಿ ಅವ್ರ ಜೀವನದಾಗ ಸುಖದ ಒಂದು ಸ ನೆರಳು ಯಾವ ರೀತಿ ಬಂತು ಅಥವಾ ಸ್ವಾಮಿ ಕೃಪೆಯಿಂದ ಯಾವ ರೀತಿ ಅವರ ಯಾವ ದುರ್ಘಟನೆಯಿಂದ ಅಥವಾ ಒಂದು ಆ ಕೆಟ್ಟ ದಿನಗಳಿಂದ ಯಾವ ರೀತಿ ಹೊರಗೆ ಬಂದ್ರ ಅನ್ನೋ ಒಂದು ಸಣ್ಣ ಅನುಭವ ಆಗೈತಿ. ಆದ್ರೆ ಒಂದು ಹೆಚ್ಚಿನ ಪ್ರಮಾಣದಾಗ ಎಲ್ಲರಿಗೂ ಒಂದು ಮಾಹಿತಿ ಅಥವಾ ಸೇವೆ ಬಗ್ಗೆ ವಿಶ್ವಾಸ ಮೂಡುವಂಥದ್ದಾಗೈತಿ. ಶ್ರೀ ಸ್ವಾಮಿ ಸಮರ್ಥ. ಮೊದಲನೇದಾಗಿ ಶ್ರೀ ಸ್ವಾಮಿ ಸಮರ್ಥ. ನಮ್ಮ ಅಣ್ಣ ಅಂದ್ರೆ ಈ ಭಕ್ತರ ಸ್ವಾಮಿ ಭಕ್ತರು ಏನಿದಾರಲ್ಲ ಅವ್ರ ಹೆಸರು ಶೇರ್ ಮಾಡ್ಕೊಂಡಿಲ್ಲ. ಇವರು ಮೊದಲನೇದಾಗಿ ಮಹಾರಾಷ್ಟ್ರದವರ ನಗರ್ಕರ ಮಹಾರಾಷ್ಟ್ರದವರ. ಅಲ್ಲಿ ಸ್ವಾಮಿ ಭಕ್ತಿ ಅಂತೂ ಗೊತ್ತೈತಿ ನಿಮ್ಗೆ. ಪ್ರತಿಯೊಂದು ಊರ್ದಾಗ ಸ್ವಾಮಿ ಮಹಾರಾಜರ ಸೇವಾ ಕೇಂದ್ರ, ಸ್ವಾಮಿ ಸೇವೆ ಬಗ್ಗೆ ಪ್ರತಿಯೊಬ್ಬರಿಗೂ ಗೊತ್ತೈತಿ. ಹಾಗಾಗಿ ಇವರ ಅಣ್ಣನ ಜೀವನದಾಗ ಒಂದು ನಡೆದಂಥ ಘಟನೆ. ಯಾಕಂದ್ರೆ ಅವ್ರ ಅಣ್ಣ ನಡೆದಾಡ್ತಾ ಇದ್ದಾಗ ಅವ್ರಿಗೆ ಅಚಾನಕವಾಗಿ ಅಥವಾ ಸಡನ್ ಆಗಿ ಅವ್ರಿಗೆ ಕೈ ಕಾಲುಗಳು ಮೂಮೆಂಟ್ ಇಲ್ದಂಗೆ ಆಗಿಬಿಡ್ತಂದ್ರೆ ಕೈ ಕಾಲ್ದಾಗ ಯಾವುದೇ ರೀತಿ ಶಕ್ತಿ ಇಲ್ದಂಗೆ ಎದ್ದು ನಿಲ್ಲಕ್ಕಾಗದಂಥ ಒಂದು ಪರಿಸ್ಥಿತಿ. ಇಂಥ ಒಂದು ಟೈಮ್ದಾಗ ಅವರ ಹಾಸ್ಪಿಟ್ಲ್ ಅಡ್ಮಿಟ್ ಮಾಡ್ತಾರೆ, ಎಲ್ಲ ಟ್ರೀಟ್ಮೆಂಟನ್ನು ಮಾಡ್ತಾರೆ. ಆದರೆ ಯಾವುದೇ ರೀತಿ ಒಂದು ಬದಲಾವಣೆ ಆಗಲಿ ಅಥವಾ ಆರೋಗ್ಯದಾಗ ಸುಧಾರಣೆ ಆಗೋಲ್ಲ. ಕೊನೆಯದಾಗಿ ಅವ್ರಿಗೆ ಮನೆ ಒಯ್ಯುವಂಥ ಅಥವಾ ಹಾಸ್ಪಿಟ್ಲ್ದಾಗೂ ಕೂಡ ಹೇಳ್ತಾರೋ ಇವ್ರಿಗೆ ಯಾವುದೇ ರೀತಿ ಟ್ರೀಟ್ಮೆಂಟ ವರ್ಕ್ ಆಕತ್ತಿಲ್ಲ, ನೀವು ಮನೆಗೆ ಹೋದಷ್ಟು ಚಲೋ ಅಂತ ಹೇಳಿ. ಆವಾಗ ಈ ಸ್ವಾಮಿ ಭಕ್ತರ ತಂಗಿ ಏನಿರ್ತಾರಲ್ಲ, ಅಂದ್ರೆ ಈಗ ಅನಾರೋಗ್ಯಕ್ಕೆ ಒಳಗಾಗಂಥ ವ್ಯಕ್ತಿಯ ತಂಗಿ ಏನಿರ್ತಾರಲ್ಲ, ಅವರ ಸ್ವಾಮಿ ಭಕ್ತರು ಇರ್ತಾರೆ. ಅವರ ಸ್ವಾಮಿ ಕೇಂದ್ರದಾಗ ಹೋಗಿ ಅಲ್ಲಿ ತಮ್ಮ ಪ್ರಶ್ನೆಯನ್ನು ಅಂದ್ರೆ ತಮ್ಮ ಅಣ್ಣನ ಆರೋಗ್ಯದಾಗ ಆದಂಥ ಅಥವಾ ಅವ್ರಿಗೆ ಏನಾಗಿತ್ತಪ್ಪ ಅನ್ನೋ ಒಂದು ವಿಚಾರವನ್ನು ತಿಳ್ಕೋಸ್ಕರ ಸ್ವಾಮಿ ಸೇವಾ ಕೇಂದ್ರದಾಗ ಪ್ರಶ್ನೋತ್ತರವನ್ನು ಮಾಡ್ತಾರೆ. ಅಲ್ಲಿ ಅವರ ಅವರಿಗೆ ಈ ಒಂದು ಸ್ವಾಮಿ ಭಕ್ತರಿಗೋಸ್ಕರ ಗೋರಖಷ್ಟೋತ್ತರ ಸ್ತೋತ್ರ ಮತ್ತು ಆರೋಗ್ಯ ಸೇವೆಯನ್ನು ನೀಡ್ತಾರೆ. ಅಲ್ಲಿಂದ ಸೇವೆ ತೊಗೊಂಡು ಬಂದ ಕೂಡಲೇ ಇವರ ತಕ್ಷಣವಾಗಿ ಸೇವೆಯನ್ನು ಆರಂಭ ಮಾಡ್ತಾರೆ. ತಕ್ಷಣವಾಗಿ ಸೇವೆನ ಆರಂಭ ಮಾಡಿದ ಕೂಡಲೇ ಕೂಡ ಇವ್ರಿಗೆ ಯಾವುದೇ ರೀತಿ ಒಂದು ಸೇವೆಯನ್ನು ಪೂರ್ಣ ಮಾಡೋಕ್ಕಾಗೋಲ್ಲ. ಯಾವ ರೀತಿ ಅವ್ರಿಗೆ ಟೈಮ್ ಸಿಗ್ತೈತಿ ಆ ರೀತಿ ಸೇವೆಯನ್ನು ಮಾಡ್ತಾ ಹೋಗ್ತಾರೋ. ಆದರೆ ನೋಡ್ರಿ, ಅವ್ರಿಗೆಲ್ಲೋ ಒಂದು ರೀತಿ ವಿಶ್ವಾಸ ಇತ್ತು, ಎಲ್ಲೋ ಒಂದು ರೀತಿ ನಂಬಿಕೆ ಇತ್ತು, ಸ್ವಾಮಿ ಮಹಾರಾಜರು ನನ್ನ ಕೈ ಬಿಡಲ್ಲ, ಸ್ವಾಮಿ ಮಹಾರಾಜರ ನನ್ನ ಕೈ ಬಿಡಲ್ಲ, ನನ್ನ ಅಣ್ಣನ ಅವ್ರು ಮತ್ತೆ ಮೊದಲಿನ ಥರ ಮಾಡ್ತಾರನ್ನೋ ಒಂದು ವಿಶ್ವಾಸ ಇತ್ತು. ಅದೇ ವಿಶ್ವಾಸದಿಂದ ಅವರ ಸೇವೆಯನ್ನು ಮಾಡ್ತಾ ಹೋಗ್ತಾರೆ. ಸೇವೆಯನ್ನು ಆರಂಭ ಮಾಡಿದ ಒಂದು ಹದಿನೈದು ದಿನದೊಳಗಾಗಿ ಯಾವುದೇ ರೀತಿ ಮೂಮೆಂಟ್ ಇಲ್ಲದ ಕೈಗಳು, ಅಂದ್ರೆ ಬ ಎಡಗೈ ಏನಿರ್ತೈತಲ್ಲ ಕೈ ಮೂಮೆಂಟ್ ಅಕ್ಕ ಅಳಗಾಡ್ಕ ಮಾ ಹಿಂಗೆ ಅಳಗಾಡ್ಸೋದೆಲ್ಲ ಮಾಡ್ತಾರೆ. ಆ ನಂತರ ಹೋಗ್ತಾ ಹೋಗ್ತಾ ಅವ್ರಿಗೆ ಎಲ್ಲೋ ಒಂದು ರೀತಿ ಆಸೆ ಬರ್ತೈತಿ ಅಥವಾ ಎಲ್ಲೋ ಒಂದು ರೀತಿ ಆಶಾಕಿರಣ ಕಾಣ್ತೈತಿ. ಇಲ್ಲ ಅವ್ರು ಮೂಮೆಂಟ್ ಮಾಡಿದ ಕೂಡಲೇ ಇವ್ರಿಗೆ ಇನ್ನಷ್ಟು ಆ ಸೇವೆ ಪೂರ್ಣ ಮಾಡೋಕ್ಕಾಗ್ದಿಲ್ಲರು ಕೂಡ ಪ್ರತಿದಿನ ಆ ಸೇವೆಯನ್ನು ಕಂಟಿನ್ಯೂ ಮಾಡ್ತಾರೋ. ಆ ಸೇವೆದಿಂದ ಆದಂಥ ಆ ಸೇವೆದಾಗ ಹೇಳ್ಕೊಟ್ಟಂಥ ಮಾಡಿದಂಥ ತೀರ್ಥ ಅಥವಾ ವಿಭೂತಿಯನ್ನು ಅವ್ರು ಪ್ರತಿದಿನ ಅವ್ರ ಅನ್ನಗೆ ಹೋಗಿ ಹಚ್ಚುವಂಥ ಒಂದು ಕೆಲಸವನ್ನು ಮಾಡ್ತಾರೆ. ಅದೇ ರೀತಿ ಸೇವೆಯ ಪ್ರಮಾಣ ಹೆಚ್ಚಾದಂಗೆ ಆದಂಗೆ ಅವ್ರ ಎಡಗಾಲ ಎಡಗೈ ಈ ರೀತಿ ಎದ್ದು ನಿಲ್ಲುವಂಥ ಯಾವ ವ್ಯಕ್ತಿ ಕುಂಡಕ್ಕಾಗಲಿ ಅಥವಾ ಒಂದು ಸಾದಾ ಸ್ವತಃ ತಾನೇ ಎದ್ದು ನಿಲ್ಲುವಂಥ ಪರಿಸ್ಥಿತಿ ಇಲ್ಲದ ವ್ಯಕ್ತಿ ಇವತ್ತು ಆ ಸೇವೆದಿಂದ ಸ್ವತಃ ತಾವೇ ನಡ್ಕೋತ ಹೋಗಿ ಹಾಸ್ಪಿಟ್ಲ್ಗೆ ಚೆಕಪ್ ಮಾಡ್ಕುವಂಥ ಒಂದು ಪರಿಸ್ಥಿತಿ ಅಂದ್ರೆ ಪ್ರಚಿತಿ ಸ್ವಾಮಿ ಮಹಾರಾಜರು ನೀಡಿದರು. ಯಾಕಂದ್ರೆ ಹಾಸಿಗೆ ಹಿಡಿದಂಥ ವ್ಯಕ್ತಿ ಇವತ್ತು ಸ್ವಾಮಿ ಕೃಪೆಯಿಂದ ಸ್ವತಃ ತಾವೇ ಹೋಗಿ ತಾವೇ ತಮ್ಮ ಕೆಲಸಗಳನ್ನ ಮಾಡ್ಕುವಂಥ ಒಂದು ಸೇವಾ ಅನುಭವವನ್ನು ಸ್ವಾಮಿ ಭಕ್ತರು ನೀಡಿರು. ಇದೆಲ್ಲ ಆದದ್ದು ಕೇವಲ ಸ್ವಾಮಿ ಕೃಪೆಯಿಂದ, ಸ್ವಾಮಿ ಸೇವೆಯ ಸ್ವಾಮಿ ಸೇವೆಯಿಂದ. ಇದೇ ರೀತಿ ಸ್ವಾಮಿ ಮಹಾರಾಜರ ಕು ಆಶೀರ್ವಾದ ನನ್ನ ಕುಟುಂಬದ ಮೇಲೆ ಇರಲಿ. ಅದೇ ರೀತಿ ಅವರ ಜೀವನದಾಗ ಸ್ವಾಮಿ ಮಹಾರಾಜರ ಆಶೀರ್ವಾದ ಮತ್ತು ಅವರ ಕೃಪೆ ಸದಾ ಇರಲಿ ಅನ್ಕೋತ ಇವತ್ತಿನ ಒಂದು ಸ್ವಾಮಿ ಸೇವೆಯ ಅಥವಾ ಸ್ವಾಮಿ ಮಹಾರಾಜರ ಆ ಒಂದು ಸೇವೆಯನ್ನು ಸ್ವಾಮಿ ಮಹಾರಾಜರ ಚರಣಕ್ಕೆ ಸಮರ್ಪಣೆ ಮಾಡ್ಕದನು. ಆ ವಿಡಿಯೋ ಸಕಟ್ ಕಳ್ಸಿದಾರೆ, ವಿಡಿಯೋ ಸಕಟ್ ಕೊನೆದಾಗ ಹಾಕ್ತೇನೆ ನೋಡ್ರಿ. ಯಾಕಂದ್ರೆ ಒಬ್ಬ ಹಾಸಿಗೆ ಹಿಡಿದಂಥ ವ್ಯಕ್ತಿ ನಾವು ಹಳ್ಳಿ ಹೇಳ್ತಾರೋ ಇಲ್ಲ ಅನ್ನೋದು ಹೇಳ್ಕೊ ಯಾರಿಂದನೂ ಸಾಧ್ಯ ಇಲ್ಲ. ಆದ್ರೆ ಸ್ವಾಮಿ ಆಶೀರ್ವಾದದಿಂದ ಸ್ವಾಮಿ ಸೇವೆದಿಂದ ಇವತ್ತು ಅವ್ರ ಜೀವನದಾಗ ಒಂದು ಚಮತ್ಕಾರ ಆಗೈತಿ. ಆರೋಗ್ಯ ಸೇವೆದಿಂದ ಮತ್ತು ಸ್ವಾಮಿ ಮ್ಯಾಗ ಇಟ್ಟಂಥ ವಿಶ್ವಾಸದಿಂದ ಹೆಚ್ಚಾಗಿ ಸೇವೆ ಮಾಡ್ತಾರೋ ಬಿಡ್ತಾರೋ ಎರಡನೇ ಪ್ರಶ್ನೆ. ಆದರೆ ಸ್ವಾಮಿ ಮಹಾರಾಜರ ಮ್ಯಾಗ ನಾವು ಯಾವಾಗ ಪೂರ್ಣ ವಿಶ್ವಾಸ ಇಟ್ಟು ಸೇವೆಯನ್ನು ಆರಂಭ ಮಾಡ್ತೀವಲ್ಲ, ನಮ್ಮ ಸೇವೆ ಪೂರ್ಣ ಆಗದಿರಕ್ಕೂ ಸ್ವಾಮಿ ಮಹಾರಾಜರ ಪ್ರಚಿತಿಯನ್ನು ನೀಡ್ತಾರ ಅನ್ನೋ ಒಂದು ಸಣ್ಣ ಅನುಭವ ಇದಾಗಿತ್ತು. ಈ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕಾಗಿ ಪ್ರತಿಯೊಬ್ಬರು ಧನ್ಯವಾದಗಳು. ನೀವು ಕೂಡ ಸ್ವಾಮಿ ಸೇವೆನ ಪ್ರಸಾರ ಮಾಡಿರಿ. ಸ್ವಾಮಿ ಸೇವೆಯ ಅನುಭವಗಳಿದ್ದು ಅಂದ್ರೆ ಹೆಚ್ಚಿನ ಪ್ರಮಾಣದಾಗ ಶೇರ್ ಮಾಡಿರಿ. ನಿಮ್ಮಂಥ ನಿಮ್ಮ ಒಂದು ಅನುಭವದಿಂದ ಅನೇಕ ಜನರ ಸ್ವಾಮಿ ಸೇವೆಯನ್ನು ಮಾಡಕ್ಕೆ ನಿಮ್ಮ ಮಾತುಗಳು ಅವ್ರಿಗೆ ಪ್ರೇರಣೆ ಆಗ್ತಾವು. ಇವತ್ತಿನ ಒಂದು ಆದ ಸಣ್ಣ ಸೇವೆ ಅಥವಾ ಈ ಅನುಭವ ನಿಮ್ಗೆಲ್ಲರಿಗೂ ಇಷ್ಟ ಆಗಿತ್ತು ಅಂತ ಭಾವಿಸ್ಕೋದರು. ವಿಡಿಯೋನ ಕೊನೆದಾಗಿ ಆ್ಯಡ್ ಮಾಡಿರ್ತಾನೆ ನೋಡ್ರಿ. ಮತ್ತು ಇವತ್ತಿನ ಒಂದು ಆದ ಸಣ್ಣ ಸೇವೆನ ಶ್ರೀ ಸ್ವಾಮಿ ಸಮರ್ಥ ಮಹಾರಾಜರಿಗೆ ಸಮರ್ಪಣೆ ಮಾಡ್ಕೊಂಡು ಶ್ರೀ ಸ್ವಾಮಿ ಸಮರ್ಥ. ಮತ್ತೊಂದು ಮುಂದಿನ ಹೊಸ ವಿಡಿಯೋ ಅಥವಾ ಹೊಸ ಮಾಹಿತಿ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಶ್ರೀ ಸ್ವಾಮಿ ಸಮರ್ಥ.